ಇದು ಅಮೆರಿಕಾದಲ್ಲೂ ಶೂಟ್ ಮಾಡಿದ್ದೀರಾ, ಮತ್ತೆ ನಮ್ಮ ಭಾರತ ದೇಶದಲ್ಲಿ ಒಂದು ಒಳ್ಳೊಳ್ಳೆ ಪ್ಲೇಸಸ್ಗಳಲ್ಲಿ ನೀವು ಶೂಟ್ ಮಾಡಿದ್ದೀರಾ. ಸೊ ಇದಿಷ್ಟಕ್ಕೂ ಒಂದು ಇನ್ಸ್ಪಿರೇಷನ್ ಏನ್ ಬಂತು ಅನ್ನೋದನ್ನ ಎಕ್ಸ್ಪ್ಲೇನ್.
ಇದು ಎಲ್ಲದಕ್ಕಿಂತ I think message is very important. Humanity ಬಗ್ಗೆ ಒಂದು ಮೆಸೇಜ್ ನ ಇಟ್ಕೊ ತಗೊಂಡ್ ಮಾಡ್ತಾ ಇದೀವಿ. ಆ, ಆ, ಇದನ್ನ ಆಕ್ಚುಲಿ ಎಲ್ಲರೂ ಆರ್ಟ್ ಫಿಲ್ಮ್ ತರ ಅನ್ಕೊಂಡಿದ್ದಾರೆ. ಇನ್ನು ನಾವು ಆಕ್ಚುಲಿ ಜನಕ್ಕೆ ರೀಚ್ ಆಗಿಲ್ಲ. This actually proper feature film ಅಂತ, ಕಮರ್ಷಿಯಲ್ ಫಿಲ್ಮ್ ತರ ತಗೊಂಡಿದ್ದೀವಿ, ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು. ಆ, ನಾವು ರೀಚ್ ಆಗಿಲ್ದಿರೋದ್ರಿಂದ I think ಇವಾಗ I think ಒಳ್ಳೆ ವರ್ಡ್ ಆಫ್ ಮೌತ್ ತುಂಬಾ ಸ್ಟ್ರಾಂಗ್ ಆಗಿದೆ. ಜನ ಬಂದವರೆಲ್ಲ ತುಂಬಾನೇ ಹೈ ಹೈ ಹೋಪ್ಸ್ ಇಟ್ಕೊಂಡಿದ್ದಾರೆ. ಪ್ರೈಸಸ್ ನಮ್ಗೆ ಸಿಗ್ತಾ ಇದೆ. ನಮ್ ಟ- ತಂಡಕ್ಕೆ ಒಳ್ಳೆ ರಿವ್ಯೂಸ್ ಬರ್ತಿದೆ. ಪೇಪರ್ ರಿವ್ಯೂಸ್ ಆಗಲಿ, ಮೀಡಿಯಾದವರು ತುಂಬಾನೇ ಪಾಸಿಟಿವ್ ಆಗಿದ್ದಾರೆ. ನೋಡೋಣ. I think that is one of the biggest marketing. ಒಂದು ತ್ರೀ ಫೋರ್ ಡೇಸ್ ಆದ್ಮೇಲೆ I think ಪಿಕ್ ಆಗಬೇಕು. ನಾ ದೊಡ್ಡ ದೊಡ್ಡ ಸಿನಿಮಾಗಳಿದಾವೆ. ನೋಡೋಣ ಹೇಗೆ ಹೋಗುತ್ತೆ ಅನ್ನೋದು.
ಆಕ್ಚುಲಿ ಇದು ಒಂದು ಮಾಸ್ ಆಡಿಯನ್ಸ್, ಕ್ಲಾಸ್ ಆಡಿಯನ್ಸ್ ಅಂತ ಹೇಳ್ತಾರೆ ಸರ್. ಇದನ್ನ ನೀವು ಡಿಫ್ರೆನ್ಶಿಯೇಟ್ ಮಾಡಿ ಈ ಸಿನಿಮಾದಲ್ಲಿ ಏನಾದ್ರು ಎಕ್ಸ್ಪೆರಿಮೆಂಟ್ ತರ ಮಾಡಿದ್ರೆ ಏನಾದ್ರು?
ಇದು ಪ್ರಾಪರ್ ಎಕ್ಸ್ಪೆರಿಮೆಂಟ್ ಎಕ್ಸ್ಪೆರಿಮೆಂಟ್ ಆಕ್ಚುಲಿ. ಮೂರು ಲ್ಯಾಂಗ್ವೇಜ್ ಇದೆ, ಇಂಗ್ಲಿಷ್, ಹಿಂದಿ, ಕನ್ನಡ. ಇದು ಮಾಸ್ ಆಡಿಯನ್ಸ್ಗೆ ಏನಾಗುತ್ತೆ, ಲ್ಯಾಂಗ್ವೇಜ್ ಗ್ರಿಪ್ ಇಲ್ದ ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ಕ್ಲಾಸ್ ಆಡಿಯನ್ಸ್ಗೆ ಇವತ್ತಿಗೆ ಈ ಇಂಗ್ಲಿಷ್ ಒಂಥರ ನ್ಯೂಟ್ರಲ್ ಲ್ಯಾಂಗ್ವೇಜ್ ಆಗೋಗಿದೆ. ಅಂಡ್ ಈ ನಮ್ಮಂಥ ಸಿಟಿಗಳಲ್ಲಿ ಹಿಂದಿನೂ ತುಂಬಾ ತುಂಬಾ ಜನಕ್ಕೆ ಗೊತ್ತಿರೋದ್ರಿಂದ ಇದು ಕಷ್ಟ ಆಗಲ್ಲ, ಮೆಸೇಜ್ ಅರ್ಥ ಆಗ. ಆಮೇಲೆ ಇಂಗ್ಲಿಷ್ ತುಂಬಾ ಸಿಂಪಲ್ ಆಗಿದೆ. ಬಟ್ ಮಾಸ್ಗೆ ಸ್ವಲ್ಪ ಕಷ್ಟ ಆಗ್ಬೋದೇನೋ ಅನ್ಕೊಂಡಿದೀನಿ. ಬಟ್ ಬಂದಿರೋರೆಲ್ಲ ಸ್ವಲ್ಪ ಪಾಸಿಟಿವ್ ಆಗಿದ್ದಾರೆ. ಅರ್ಥ ಅಂದ್ರೆ ಲ್ಯಾಂಗ್ವೇಜ್ಗಿಂತ I think emotions ಅರ್ಥ ಆಗ್ಬಿಡುತ್ತೆ. ಒಂದು ಅಮೆರಿಕನ್ ಒಂದು ಚಿಕ್ಕ ಹುಡುಗ ಅನ್ನೋದು ಒಂದು ವೇ. I think ನಾವು ಯಾವುದೇ ರೀತಿ like you know Indian history of films ನಾವು ತಗೊಂಡ್ರೆ, ಅಮೆರಿಕನ್ ಲೀಡ್ ಆಗಲಿ, ಒಂದು ಚಿಕ್ಕ ಹುಡುಗ ಯಾವತ್ತೂ ಮಾಡೇ ಇಲ್ಲ ಈ ತರದ ಒಂದು ಕಾಂಬಿನೇಷನ್. ಅಂಡ್ ಕಮರ್ಷಿಯಲಿ ಯಾರೇ ನೀವು ಕೇಳಿದ್ರು ಇದು ಹೆಂಗೆ ವರ್ಕ್ ಆಗತ್ತೆ ಅನ್ನೋದಿದೆ. ಬಟ್ ಇದೊಂದು ಎಕ್ಸ್ಪೆರಿಮೆಂಟ್ ಮಾಡಿದೀವಿ. ನೋಡೋಣ ಇದು ಹೆಂಗ್ ತೊ- ಜನ ತಗೊಂತಾರೆ ಅನ್ನೋದು. ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬರ್ತಿದೆ. ಬಟ್ ನಮ್ಗೇನು ಅಂತಂದ್ರೆ ಮಾಸಸ್ಗೆ, ಅಂದ್ರೆ ಲಾರ್ಜರ್ ಗ್ರೂಪ್ಸ್ಗೆ ಏನೂ ಗೊತ್ತಾಗಿಲ್ಲ ಈ ಸಿನಿಮಾ ಇದ ಇದಾಗ್ಲಿ. ಸೊ ಅದನ್ನ ನಾವೀಗ we are trying to push.
So ಇವಾಗ ನೀವು ಒಂದು ಲೈಕ್ ಮಲ್ಟಿ ಲ್ಯಾಂಗ್ವೇಜಸ್ ಅಂದ್ರೆ ಇವಾಗ ಕನ್ನಡದಲ್ಲೇ ರಿಲೀಸ್ ಮಾಡಿದ್ರೆ, ಅಫ್ಕೋರ್ಸ್ ಇಂಗ್ಲೀಷಲ್ಲಿ ರಿಲೀಸ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆ, ಸುಮಾರು ಸಿಕ್ಸ್ಟಿ ಪರ್ಸೆಂಟ್ ಕಿನ್ನ ಜಾಸ್ತಿನೇ ಅದು ಇಂಗ್ಲೀಷ್ ಲ್ಯಾಂಗ್ವೇಜ್ ಅಲ್ಲಿ ಇದೆ. ಸೊ ನೀವು ಅಮೆರಿಕಾದಲ್ಲೂ ಏನಾದ್ರು ಅಥವಾ ಬೇರೆ ಬೇರೆ ದೇಶದಲ್ಲಿ ಏನಾದ್ರು ರಿಲೀಸ್ ಮಾಡಿದಿರಾ ಅಥವಾ ಪ್ಲಾನ್ಸ್?
ಇಲ್ಲ, ಇವಾಗ ನಮ್ಗೆ ಅಮೆರಿಕಾದಲ್ಲಿ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಎ ಎಂ ಸಿ ಅವ್ರು. ಆಗ್ಲೇ ಅವರು ಒಪ್ಕೊಂಡಿದ್ದಾರೆ. ನಾವು ಸ್ಟೇಜ್ ವೈಸ್ ಮಾಡೋಣ ಅಂತ, because India like Karnataka market ಮಾಡೋದು ಒಂದು ದೊಡ್ಡ ವಿಚಾರ. ಆಲ್ ಇಂಡಿಯಾ ನಮ್ಗೆ ಸಿಕ್ಕಿದೆ. ನಾವೇನಂದ್ರೆ ಪಾರ್ಟ್ ಬೈ ಪಾರ್ಟ್ ಹೋಗ್ತೇವೆ, ಸ್ಟೇಜ್ ವೈಸ್ ಆಗಿ ಮಾಡೋಣ ಅಂತ. ಯು ಎಸ್ ಅಲ್ಲಿ ಒಂದು ತ್ರೀ ಫೋರ್ ವೀಕ್ಸ್ ಬಿಟ್ಟು ಅಲ್ಲಿ ರಿಲೀಸ್ ಮಾಡ್ಬೇಕು ಅಂತಿದ್ದೀವಿ. ಚೈನಾದವರು ಇಂಟ್ರೆಸ್ಟ್ ತೋರಿಸಿದ್ದಾರೆ, ಒಂಥರ ಎಕ್ಸ್ಪೆರಿಮೆಂಟಲ್ ಸಬ್ಜೆಕ್ಟ್ ಅಂತ. ಸೊ ಸ್ವಲ್ಪ ಇಲ್ಲಿ ರೆಸ್ಪಾನ್ಸ್ ಪಿಕ್ ಆಗ್ತಿದ್ದಂಗೆ I think we'll start expanding.
Of course ಅಂದ್ರೆ ಇನ್ನೊಂದಂದ್ರೆ ಆ, ಪ್ರತಿಯೊಂದು ಒಂದು ವೀಕ್ ಆಗಬೇಕು, ಒಂದು ವೀಕ್ ಆದ್ಮೇಲೆ ಇನ್ನೊಂದು ಬೇರೆ ಬೇರೆ ಲ್ಯಾಂಗ್ವೇಜಸ್ ಕೂಡ ಡಬ್ ಮಾಡಿ ಕೂಡ ನಾವು ಬಿಡ್ಬೋದು ಅಂತ ಒಂದು ಗುಲ್ಲಿದೆ. ಸೊ ಇವಾಗ ನೀವು ಯಾವ ತರ ಮಾಡಿದೀರಾ? ಬರೀ ಫಸ್ಟ್ ಕನ್ನಡದಲ್ಲೇ ನೀವು ರಿಲೀಸ್ ಮಾಡಿ, ಅದಾದ್ಮೇಲೆ ನೀವು ಬೇರೆ ಲ್ಯಾಂಗ್ವೇಜ್ಗೆ ನೀವು ಪ್ಲಾನ್ ಮಾಡಿದ್ರಾ, ಅಥವಾ ಡೈರೆಕ್ಟ್ ಆಗಿ ನೀವು ಮಲ್ಟಿ ಲ್ಯಾಂಗ್ವೇಜ್ ಎಲ್ಲ ಸೇರಿಸಿ ನೀವು ಪ್ಲಾನ್ ಮಾಡಿದ್ರಾ ನೀವು?
ಇದು actually it's a proper multilingual film. ಇದು ಇದು ರೀಜನ್ ತಕ್ಕಂತೆ ಲ್ಯಾಂಗ್ವೇಜ್ ತಗೊಂಡಿದ್ದೀವಿ. ಈಗ ಮಧ್ಯಪ್ರದೇಶ ಅರ್ಧ ಫಿಲ್ಮ್ ಇರೋದ್ರಿಂದ ಅಲ್ಲಿ ನಾವು ಹಿಂದಿ.
ಲೋಕಲ್ ಲ್ಯಾಂಗ್ವೇಜ್ ಆಗಿರೋದು ಅದನ್ನೇ ನಾವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಇದಾಗ್ಲಿ ಅದಕ್ಕೆ ಮ್ಯಾಚ್ ಆಗೋ ಥರನೇ ಮಾಡಿದೀವಿ. ಯು ಎಸ್ ಅಂತ ತಗೊಂಡಾಗ ಅಲ್ಲೂ ನಾವು ರೀ- ಒಂಥರ ಇದಾಗೋ ಥರನೇ ಇಂಗ್ಲಿಷ್ ಇರೋದು. ಅಮೆರಿಕನ್ ಇರೋದ್ರಿಂದ ನಾವು ಅವರು ಕನ್ನಡ ಇಲ್ಲ ಹಿಂದಿ ಮಾತಾಡಕ್ ಆಗೋದೇ ಇಲ್ಲ. So it has to be English. So ಹುಡುಗ ಕನ್ನಡದವನು, ಸೊ ಇಲ್ಲಿ ಕನ್ನಡ. So it's it's actually proper multilingual subject. Language, it's not a barrier ಅನ್ಕೋತೀನಿ. ಎಮೋಷನ್ಸ್ ಅರ್ಥ ಆಗುತ್ತೆ. ಒಂದು ಎಕ್ಸ್ಪೆರಿಮೆಂಟ್ ಮಾಡಿದೀವಿ, ನೋಡೋಣ ಹೆಂಗ್ ತಗೊಂತಾರೆ ಜನ.
ಆಕ್ಚುಲಿ ಇದು ಆ, ನೀವು ಒಂದಷ್ಟು ಸ್ಕೂಲ್ಸ್ಗೆ ಅಥವಾ ಹೋದಾಗ ಅಥವಾ ಫ್ಯಾಮಿಲಿ ಆಡಿಯನ್ಸ್ ಆಕ್ಚುಲಿ ಕುತ್ಕೊಂಡು ನೋಡೋಂಥ ಸಿನಿಮಾ ಆಗಿರುತ್ತೆ ಇದು. ಯಾಕಂದ್ರೆ ಒಂದು ಚಿಕ್ಕ ಹುಡುಗನ ಕತೆ ಆಗಿರುತ್ತೆ. ಸೊ ಯಾವುದೋ ಒಂದು ವಿಚಾರಕ್ಕೆ ಅವ್ನು ಏನೋ ಒಂದು ವಿಚಾರ ಆಗಿ ಬೇರೆ ಕಡೆ ಬಂದಿರ್ತಾನೆ. ಸೊ ಅಲ್ಲಿ ಅವನು ಒಂದಷ್ಟು ಕಾನ್ಸಿಕ್ವೆನ್ಸಸ್ ಫೇಸ್ ಮಾಡಿರ್ತಾನೆ. ತದನಂತರ ವಾಪಸ್ ಅವನು ಒಂದು ಫೀಲ್ ಇರುತ್ತಲ್ಲ, ಅಂದ್ರೆ ವಾಪಸ್ ಮನೆಗೆ ಬಂದಾಗ, ಯಾವುದೇ ಆಗಲಿ ವಾಪಸ್ ಮನೆಗೆ ಬಂದಾಗ ಒಂದು ಫೀಲ್ ಇರುತ್ತೆ. ಆ ಎಮೋಷನ್ಸ್ನ ನೀವು ಆ, ಅದನ್ನ ಒಂದು ಲೈಕ್ ಜನಗಳಿಗೆ ತೋರಿಸ್ಬೇಕು ಅಂತ ಒಂದು ದೊಡ್ಡ ಪರದೆಯಲ್ಲಿ ನೀವು ಎಕ್ಸ್ಪೆರಿಮೆಂಟ್ ಮಾಡಿದ್ರಲ್ಲ, ಸೊ ಅದ್ರದ್ದು ನಿಮ್ಗೆ ಕಷ್ಟ ಆಗಿಲ್ವಾ ಆ ಟೈಮಲ್ಲಿ ನೀವು?
ಈ ಫಿಲ್ಮ್ ಮಾಡೋದು ತುಂಬಾ ಚಾಲೆಂಜಿಂಗ್, because ಅಷ್ಟು ಟ್ರಾವೆಲ್ ಮಾಡಿದೀವಿ. ಯು ಎಸ್, ಮಧ್ಯಪ್ರದೇಶ್, ಇಲ್ಲಿ ಜೊತೆಗೆ ಅಮೆರಿಕನ್ ಮತ್ತು ಅಷ್ಟೊಂದು ಲೊಕೇಶನ್ಸ್ಗಳು. ನೀವೇ ನೋಡಿದ್ರೆ ಎಷ್ಟು ಸಾಂಗ್ಸ್ ಇದೆ, ಎಷ್ಟು ಶೂಟ್ ಮಾಡಿದೀವಿ ಅನ್ನೋದು. It was really hard work. It was not easy film to make. ಜೊತೆಗೆ ಆ ಹುಡುಗನ ಅವ್ನ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು. ಅಮೆರಿಕನ್ಗೂ ಇಬ್ರಿಗೂ ಆ, ತುಂಬಾನೇ ಒಂದು ಹುಡುಗನ ಇಟ್ಕೊಂಡು ಆಕ್ಟ್ ಮಾಡಿಸೋದು ತುಂಬಾನೇ ಕಷ್ಟ ಮಕ್ಕಳನ್ನ. So it was a very challenging as a first film ನನಗೆ. It was a very, but ಏನು ಅಂತಂದ್ರೆ ಆ, ಎಲ್ಲರೂ ಹೇಳ್ತಿರೋದೇನಂದ್ರೆ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿ ಬಂದಿದೆ, ಫಿಲಮ್ ಚೆನ್ನಾಗಿ ಬಂದಿದೆ. ನಮ್ಗೆ ರೀಚ್ ಒಂದು ಇವಾಗ ಸಿಗ್ಬೇಕಷ್ಟೆ.
ಲೈಕ್ ಡಿ ಒ ಪಿ ಏನು ಹೇಳಕ್ ಇಷ್ಟಪಡ್ತೀರಿ?
ಅವ್ರು ಎಲ್ಲರೂ ವೆರಿ ಗುಡ್ ಟೆಕ್ನಿಷಿಯನ್ಸ್ನ ಹೈರ್ ಮಾಡಿದ್ವಿ. ಅಮೆರಿಕನ್ ಕ್ಯಾಮ್ರಾಮನ್ ಆಗಿದ್ರು, ಮತ್ತೆ ಇಂಡಿಯಾದಲ್ಲೂ ಕ್ಯಾಮ್ರಾಮನ್ ಎಲ್ಲ ತುಂಬಾನೇ ಚೆನ್ನಾಗಿ ಕೆಲಸ ಮಾಡಿದ್ರು. ಬ್ರಿಲಿಯಂಟ್ ಆಗಿ ತುಂಬಾನೇ ಹಾರ್ಡ್ ವರ್ಕ್ ಮಾಡಿ ಮಾಡಿದೀವಿ. ನಿಮ್ಗೆ ಗೊತ್ತಾಗುತ್ತೆ, quality of film is like top notch. ಅದ್ರಲ್ಲಿ ಎಲ್ಲೂ ನಾವು ಸೌಂಡ್ ಆಗಲಿ, ವಿಡಿಯೋ ಕ್ವಾಲಿಟಿ ಆಗಲಿ, ಈವನ್ ಸ್ಟೋರಿ ಲೈನ್ ಆಗಲಿ ತುಂಬಾ ಜನಕ್ಕೆ ಇಷ್ಟ ಆಗಿದೆ. ಬಟ್ ಈ ತರ ಸಿನಿಮಾಗಳು ಲೈಕ್ ನಮಗೆ ಸ್ಟಾರ್ ವ್ಯಾಲ್ಯೂ ಇಲ್ಲ, ಲೈಕ್ ದೊಡ್ಡ ಸ್ಟಾರ್ಗಳಿಲ್ಲ. ಇನ್ನೊಂದು it's not commercial ಅಲ್ಲ ಅನ್ನೋ ಥರ ತಗೊಂತೀರ. ಅಂದ್ರೆ ಇವತ್ತಿಗೆ ಜನ ಫೈಟು ಲವ್ ಸ್ಟೋರಿ ಇದ್ರೆ ಥಿಯೇಟರ್ಗೆ ಈಸಿ ಕರ್ಸ್ಬೋದು ಅಂತ. ಇದಕ್ಕೆ ಅಂತಾನೆ ಸೆಟ್ ಆಡಿಯನ್ಸ್ ಇದ್ದಾರೆ. ಬಟ್ ನಾವ್ ಹೆಂಗೆ ಅಂದ್ರೆ ಕತೆನ ಒಂದು ಹೀರೋ ಅಂತ ಅಂದ್ರೆ ಕತ್- ಕತೆನೇ ಕಿಂಗ್ ಅನ್ನೋದು, ಸ್ಟೋರಿ is the king ಅನ್ನೋದು ನಾವು ಜನಕ್ಕೆ ಪುಷ್ ಮಾಡ್ಬೇಕು ಇವಾಗ. I think that is more important.